ಹೇ ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಹೆಚ್ಚು ಮ್ಯಾಚೂರ್ ಹೆಂಗಸರಿಗೆ ನಿಮ್ಮನ್ನು ಹೇಗೆ ಇಂಪ್ರೆಸ್ ಮಾಡಬೇಕು ಅಂತ. ಅದು ಸಹಜವಾಗಿ ಫಕ್ ಆಗಲ್ಲದೆ. ನೀವು ಯಾವಾಗಲೂ ಇವಳು ತುಂಬಾ ಮ್ಯಾಚೂರ್ ಆಗಿದ್ದಾಳೆ, ನನ್ನಂಥವನಿಗೆ ಚಾನ್ಸ್ ಇಲ್ಲ ಅಂತ ಥಿಂಕ್ ಮಾಡಿದ್ರೆ, ಇನ್ನು ಮುಂದೆ ಅದು ನಿಜ ಇಲ್ಲ. ಏಕೆಂದರೆ ಇಂದು ನಾನು ನಿಮಗೆ ಕೆಲವು ಪ್ರಾಯೋಗಿಕ ಮತ್ತು ಸೈಕಾಲಜಿಕಲ್ ಟಿಪ್ಸ್ ಕೊಡ್ತೀನಿ. ಈ ತರಹದ ಹೆಂಗಸರು ಯಾವುದನ್ನು ವ್ಯಾಲ್ಯೂ ಮಾಡ್ತಾರೆ, ಯಾವುದರಿಂದ ಇಂಪ್ರೆಸ್ ಆಗ್ತಾರೆ ಅನ್ನೋದನ್ನ ಡೀಟೇಲ್ ಆಗಿ ಮಾತಾಡೋಣ. ಒಂದು, ಮ್ಯಾಚೂರ್ ವುಮೆನ್ ಯಾರು? ಅವರ ಮೈಂಡ್ಸೆಟ್ ಏನು? ಮೊದಲನೆಯದಾಗಿ, ಮ್ಯಾಚೂರ್ ಹೆಂಗಸರು ಯಾರು? ಇವರು ಕೇವಲ ಏಜ್ ವೈಸ್ ದೊಡ್ಡವರಲ್ಲ. ಇವರ thinking, emotional intelligence, life experience ಹೆಚ್ಚಿರುತ್ತೆ. ಇವರು ಬಾಯ್ಸ್ ಅಲ್ಲ, ಮೆನ್ ಅನ್ನು ನೋಡ್ತಾರೆ. ಅಂದ್ರೆ ನೀವು ಗೇಮ್ ಪ್ಲೇಯರ್ ಆಗಿದ್ದರೆ ಇವರಿಗೆ ಅದು ವೇಸ್ಟ್ ಆಫ್ ಟೈಮ್. ನೀವು ಅಸ್ಥಿರ, ಇಮ್ಮ್ಯಾಚೂರ್ ಆಗಿದ್ದರೆ ಇವರು ದೂರವೇ ಇರುತ್ತಾರೆ. ನೀವು ರೆಸ್ಪಾನ್ಸಿಬಲ್, ಎಮೋಷನಲಿ ಸ್ಟ್ರಾಂಗ್ ಆಗಿದ್ದರೆ ಬಾಂಗ್, ನೀವು ಅವರ ಗಮನಕ್ಕೆ ಬಂದ್ಬಿಟ್ಟಿರೋದು. ಉದಾಹರಣೆಗೆ, ಇಪ್ಪತ್ತೈದು ಮೈನಸ್ ಮೂವತ್ತು ವಯಸ್ಸಿನ ಹೆಂಗಸರು ಸ್ಟೆಬಿಲಿಟಿ ಅನ್ನು ಹುಡುಕ್ತಾರೆ. ಅವರಿಗೆ ನೀನು ಎಷ್ಟು ಹಣ ಹೊಂದಿದ್ದೀಯಾ ಅನ್ನೋದಕ್ಕಿಂತ ನಿನ್ನ ಲೈಫ್ ಹೇಗೆ ಮ್ಯಾನೇಜ್ ಮಾಡ್ತೀಯಾ ಅನ್ನೋದು ಮ್ಯಾಟರ್ ಮಾಡುತ್ತೆ. ಎರಡು, ನಿಜವಾಗಿ ಏನು ಇಂಪ್ರೆಸ್ ಮಾಡುತ್ತದೆ? No fake game. ಇಲ್ಲಿ ಮೂರು ಪ್ರಮುಖ ವಿಷಯಗಳು ಇವೆ. I emotional intelligence, A I. Mature ಹೆಂಗಸರು ಡ್ರಾಮಾ, ಇಮ್ಯಾಚ್ಯೂರಿಟಿ ಹೇಡಿಗಳು. ನೀವು good listener, calm and composed ಆಗಿದ್ದರೆ ಅವರಿಗೆ ನೀವು ಒಂದು ರಿಫ್ರೆಶಿಂಗ್ ವ್ಯಕ್ತಿ. ಅವರ ಮಾತನ್ನು ಪೇಷಂಟ್ ಆಗಿ ಕೇಳಿ. ಅವರ ಫೀಲಿಂಗ್ಸ್ ಅನ್ನು ವ್ಯಾಲ್ಯೂ ಮಾಡಿ. ಓವರ್ ರಿಯಾಕ್ಟ್ ಮಾಡಬೇಡಿ. ಅವಳು ಏನಾದ್ರೂ ಸ್ಟ್ರೆಸ್ ಹೇಳ್ತಾಳ, ಅದು ನಿಜವಾಗಿ ಟಫ್ ಸಿಚುಯೇಷನ್, ಆದ್ರೆ ನೀನು ಹ್ಯಾಂಡಲ್ ಮಾಡ್ತೀಯಾ ಅಂತ ಸಪೋರ್ಟ್ ಮಾಡಿ. ಇದು ಅವಳನ್ನು ನಿಮ್ಮತ್ತ ಅಟ್ರಾಕ್ಟೆಡ್ ಮಾಡುತ್ತೆ. B life goals, passion. Mature women purpose driven guys ಅನ್ನು ಲೈಕ್ ಮಾಡ್ತಾರೆ. ನೀವು ಯಾವುದಾದ್ರೂ ಒಂದು ಧ್ಯೇಯದಿಂದ ಮುಂದೆ ಹೋಗ್ತಿದ್ದೀರಾ? ಅದು ಕ್ಯಾರಿಯರ್, ಬಿಸ್ನೆಸ್, ಆರ್ಟ್, ಫಿಟ್ನೆಸ್ ಏನಾದ್ರೂ ಆಗಬಹುದು. ಸ್ಪಷ್ಟ ಗೋಲ್ಸ್ ಇರಲಿ. ಪ್ಯಾಷನೇಟ್ ಆಗಿ ಮಾತನಾಡಿ. ಲೈಫ್ನಲ್ಲಿ ಗ್ರೋ ಆಗ್ತಿದ್ದೀರಿ ಅನ್ನೋದನ್ನು ತೋರಿಸಿ. ನೀವು ರಾತ್ರಿ ಹೋಲ್ ನೈಟ್ ಗೇಮ್ ಆಡ್ತೀನಿ, ಮಾರನೇ ದಿನ ಊಟಕ್ಕೆ ಎದ್ದೇನು ಅಂತ ಹೇಳಿದ್ರೆ, ಸಾರಿ ಗೆಳೆಯರೇ, ಅದು ಮ್ಯಾಚೂರ್ ವುಮೆನ್ನಲ್ಲಿ ಕೆಲಸ ಮಾಡಲ್ಲ. ಕಾನ್ಫಿಡೆನ್ಸ್ ಆದ್ರೆ ಓವರ್ ಗೇಮ್ ಅಲ್ಲ. Confidence king, ಆದರೆ ಅರೋಗ್ಯಾನ್ಸ್ ಅಲ್ಲ. ಬಾಡಿ ಲ್ಯಾಂಗ್ವೇಜ್ ಮ್ಯಾಟರ್ ಮಾಡುತ್ತೆ. ನೆಟ್ಟ ನೋಟ, ಫರ್ಮ್ ಹ್ಯಾಂಡ್ಶೇಕ್. ತಪ್ಪೊಪ್ಪೊಳ್ಳುವ ಕರೇಜ್ ಇರಲಿ. ಹೌದು, ನಾನು ತಪ್ಪು ಮಾಡಿದೆ, ಅದರಿಂದ ಲರ್ನ್ ಮಾಡ್ಕೊಂಡೆಯ ಅಂತ ಹೇಳಿ. ಹಾಸ್ಯ ಪ್ರಜ್ಞೆ ಇರಲಿ, ತುಂಬಾ ಸೀರಿಯಸ್ ಆಗಬೇಡಿ. ನಿಮ್ಮಲ್ಲಿ ಈ ಮೂರು ಕ್ವಾಲಿಟೀಸ್ ಇದ್ದರೆ ತೊಂಬತ್ತು ಪರ್ಸೆಂಟ್ ಮ್ಯಾಚೂರ್ ವುಮೆನ್ ನಿಮ್ಮನ್ನು ನೋಟಿಸ್ ಮಾಡ್ತಾರೆ. ಮೂರು, ಏನು ಮಾಡಬಾರದು? ಕಾಮನ್ ಮಿಸ್ಟೇಕ್ಸ್. ಕೆಲವು ಮಿಸ್ಟೇಕ್ಸ್ ನೀವು ಅವಾಯ್ಡ್ ಮಾಡಬೇಕು.
Overplaying hard to get mature women ಇದನ್ನು ಚೈಲ್ಡಿಶ್ ಆಗಿ ನೋಡ್ತಾರೆ. ತುಂಬಾ ಕೊರಗುವುದು, ವಿಷಾದ, ನನ್ನ ಲೈಫ್ ಹೇಗೆ ಹಾಳಾಗಿದೆ ಅಂತ ಕಂಪ್ಲೇನ್ ಮಾಡಬೇಡಿ. ಅವರನ್ನು ಚೇಂಜ್ ಮಾಡಲು ಪ್ರಯತ್ನಿಸುವುದು, ಅವರು ಯಾವುದಕ್ಕೂ ಒತ್ತಡಕ್ಕೆ ಬಗ್ಗೋದಿಲ್ಲ. ನೀವು ಅವಳಿಗೆ ನೀನು ಹೀಗೆ ಮಾಡಬೇಕು, ಅದು ಮಾಡಬೇಡ ಅಂತ ಲೆಕ್ಚರ್ ಕೊಟ್ಟರೆ ಅವಳು ನಿಮ್ಮನ್ನು ಒಂದು ಸೆಕೆಂಡ್ನಲ್ಲಿ ಅನ್ಮ್ಯಾಚ್ ಮಾಡ್ತಾಳೆ. ನಾಲ್ಕು Conclusion, call to action. So ಗೆಳೆಯರೇ, ಮ್ಯಾಚೂರ್ ಹೆಂಗಸರನ್ನು ಇಂಪ್ರೆಸ್ ಮಾಡೋದು ರಾಕೆಟ್ ಸೈನ್ಸ್ ಅಲ್ಲ. ನೀವು ಅಥೆಂಟಿಕ್ ಆಗಿ, ಮ್ಯಾಚೂರ್ ಆಗಿ, ಗ್ರೋತ್ ಓರಿಯೆಂಟೆಡ್ ಆಗಿ ಇದ್ದರೆ ಅವರು ಆಟೋಮ್ಯಾಟಿಕ್ಲಿ ನಿಮ್ಮತ್ತ ಅಟ್ರಾಕ್ಟೆಡ್ ಆಗ್ತಾರೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ LIKE ಮಾಡಿ, SHARE ಮಾಡಿ ಮತ್ತು ಚಾನೆಲ್ SUBSCRIBE ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಹೆಂಗಸರ ಮನಸ್ಸನ್ನು ಹೇಗೆ ಓದಬೇಕು ಅನ್ನೋದರ ಬಗ್ಗೆ ಮಾತನಾಡ್ತೀನಿ. ಧನ್ಯವಾದಗಳು. ನೋಡ್.